ಪಾತ್ರ ಇದು ಆ್ಯಕ್ಚುಲಿ ನಮ್ಮ ಡೈರೆಕ್ಟ್ರ್ ವಿಜಯ್ ಕಿಲಾರ್ ಅವರು, ನಾವು ಫಸ್ಟು ಹೆವಿ ಇದಕ್ಕೆ ಏನಾರು ಒಂದು ಒಳ್ಳೆ ನ್ಯಾಯ ಒದಗಿಸ್ಬೇಕು ಅಂದ್ಬಿಟ್ಟು ಕೂತು ಮಾಡ್ದೋ. ಸೊ ನಾನು ಮಾಡಿದ್ದೀನಿ ಅಂತ ನಾನು ಅದೇನೋ ಅಂತಾರಲ್ಲ, ಎತ್ತೋರು ಹೆಗಣ ಮುದ್ದು ಅಂತ ನಾನು ಹೇಳೋಕ್ಕಾಗಲ್ಲ. ಅದು ನನ್ನ ಎತ್ತೋರೇ ಹೇಳಲಿ. ಅವರು ಫಸ್ಟ್ ಟೈಮು ನನ್ನ ಸಿನಿಮಾನ ಥಿಯೇಟ್ರಲ್ಲಿ ನೋಡಿದ್ದು, ಅವ್ರಿಗೇನು ಅನ್ನಿಸ್ತು ಅದನ್ನ ಹೇಳಿ ಅಷ್ಟೇ. ಬನ್ನಿ ಡೈರೆಕ್ಟರ್.
ಇಲ್ಲ ಇಲ್ಲ ಇಲ್ಲ, ಮಾತಾಡೋದು.
ನಮಸ್ಕಾರ ಜನಗಳಿಗೆ.
ಮಾತಾಡ ಮಾತಾಡ.
ತುಂಬ ಸಂತೋಷ ಆಯಿತು. ಚೆನ್ನಾಗಿ ಮಾಡವ್ರೆ, ಚೆನ್ನಾಗಿ ಬಂದೈತೆ ಪಿಕ್ಚರು. ಅಷ್ಟೇ ನಾನು ಹೇಳೋದು. ದೇವ್ರೊಳ್ಳೆ ನಿಮ್ಗಳ ಸಹಕಾರ, ಜನಗಳ ಪ್ರೀತಿ, ಚೆನ್ನಾಗಿ ಮಾಡಿ ಬಂದದೇ ಪಿಕ್ಚರು. ಚೆನ್ನಾಗಿ ಮಾಡವ್ರೆ ಎಲ್ಲನೂ.
ಥಿಯೇಟ್ರ್ ಬಂದು ಸಿನಿಮಾ ನೋಡಿ ಅಂತ.
ಇಷ್ಟ ಆಯಿತು. ಎಲ್ಲ ಪಿಕ್ಚರ್ ನೋಡಿ ಬಂದು.
ಇದು ಹಳ್ಳಿ ಸ್ಟೋರಿ ಭಾಳ ಚೆನ್ನಾಗಿದೆ. ಇದು ಎಲ್ಲ ಅರ್ಥ ಮಾಡ್ಕೊಳ್ಳುವಂಥ ಫಿಲಮು. ಅಂದರೆ ಕೂತು ತಳಾರದಲ್ಲಿ ಯೋಚನೆ ಮಾಡಿದ್ರೆ ಪ್ರತಿಯೊಬ್ಬರೂ ನೋಡಬೇಕಾದಂಥ ಪಿಕ್ಚರು. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಸರ್, ನಿಮ್ಮ ಮಗನ ಪಾತ್ರ ಬಗ್ಗೆ ಹೇಳಿ.
ನನ್ನ ಮಗನ ಪಾತ್ರ ಭಾಳ ಚೆನ್ನಾಗಿ ಬಂತು, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇವರಿಲ್ಲ ಅಂದರೆ ನಕಲಿ ಇರುವುದೇ ಇಲ್ಲ ಅಲ್ಲಿ. ಆದರೂ ಮಾತ್ರ ಕುಡ್ದವ್ರಿಂದ ನನಗೇನು ಬೇಜಾರಿಲ್ಲ. ಆ ಕುಡ್ಕನ ಪಾತ್ರ ಆ ಪಾತ್ರಕ್ಕೆ ತಕ್ಕಂತೆ ಅದನ್ನು ವರ್ತನೆ ಮಾಡಿದ್ದಾರೆ ಇದನ್ನು. ಅದಕ್ಕೆ ಸರ್ ಹಾಂ ಸರಿ ಅಷ್ಟೇ.
ಲಾಸ್ಟಲ್ಲಿ ಕುಡಿಯೋದು ಬಿಟ್ಬಿಟ್ರು ಗೊಬ್ಬರನ ಸಿನಿಮಾದಲ್ಲಿ.
ಕೊನೆಯಲ್ಲಿ ಬಿಟ್ಬಿಟ್ಟು ಒಳ್ಳೆತನಕ್ಕೆ ಬೆಳೆದ್ರು. ಇದು ಹಳ್ಳಿಯಿಂದ ಒಳ್ಳೆ ಈ ಕುಡುಕತನ ಬಿಟ್ಟು ಮ್ಯಾಕೆ ಬರಬೇಕು ಈ ಥರ ಅಂದ್ಬಿಟ್ಟು ಆ ಹುಡುಗಿಯದು ಸ್ಟೋರಿ, ಅವಳು ಕಾಲೇಜ್ ಸ್ಟೋರಿ, ಅದು ಅಲ್ಲಿ ನೋಡಬೇಕಾದಂಥ ಸ್ಟೋರಿಗಳೇ ಇವು. ಯಾವ ಥರ ಮುಂದೆ ಬೆಳವಣಿಗೆ ಆಯ್ತದೆ ಅಂತ ಇದು ಮಾಡೋರು. ವಂದನೆಗಳು. Thank you sir.
actually ಇವು ನಮ್ಮ ಸುತ್ತಮುತ್ತ ನಡೆಯುವಂಥ ಸ್ಟೋರಿಗಳೇ.
ಹಾಂ.
ನಾವು ಆ್ಯಕ್ಚುಲಿ ಏನು ಅಂದರೆ ನಮ್ಮ ಸುತ್ತಮುತ್ತ ನಡೆಯುವಂಥದ್ದನ್ನೇ ನಾವು ಅದು ಒಂದು ಅದ್ಭುತವಾಗಿ ತೋರಿಸ್ಬೇಕು ಅನ್ನಂದ್ರೆ, ವಾವ್ ಅಂದರೆ ಏನು ಡಿಜು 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 ಅನ್ನೋ ತೋರೋದಲ್ಲ, ಅದನ್ನು ನಾವು ಸೈಲೆಂಟಾಗೂ ತೋರ್ಬೋದು. ಸೊ ಒಂದು ಹಳ್ಳಿ ಸ್ಟೋರಿ ನಮ್ಮ ವಿಜಯ್ ಕಿಲಾರ್ ಅವರು ನಮಗೆ ಅವತ್ತು ನಾವು ಸಾಥ್ ಕೊಟ್ಕೊಂಡು ನಿಂತ್ಕೊಂಡಿದ್ದು, ಇವತ್ತು ಒಂದು ಒಳ್ಳೆ ಔಟ್ಪುಟ್ ಬಂತು. ಸೊ ತುಂಬ ಖುಷಿ ಆಯಿತು. ಬಟ್ ಸೆಕೆಂಡ್ ಅಪ್ ಅಂತೂ ನಾವು ಆ್ಯಕ್ಚುಲಿ ಕೂತೆಲ್ಲ ನಮ್ಮ ಸೀನಣ್ಣ ಅಂತೂ ನಾವು ಅನ್ಕೊಂಡಂಗೆ ಇಲ್ಲ. ನಮ್ಮ ಸೀನಣ್ಣಂದು ಹೆವಿ ಕಾಮಿಡಿ, ನನಗೆ ಸಖತ್ ನಕ್ಕಿದ್ದೀನಿ. ನಮ್ಮ ಚನ್ನಪಟ್ಟಣ ಸೀನಣ್ಣವರಾಗಲಿ, ಮಂಜು ಪೌಡ ಆಗಿರಲಿ, ನಮ್ಮ ತಮ್ಮಣ್ಣವ್ರದ್ದು ಮಾತಾಡದೆ ಕಾಮಿಡಿ ಗೊತ್ತಲ್ಲ. ಸೊ ಆಮೇಲೆ ವಿಜಯ್ ಕಿಲಾರ್ ಒಂದು ಒಳ್ಳೆ ಸ್ಕ್ರೀನ್ ಪ್ಲೇ ಕೊಟ್ಟಿದ್ದಾರೆ, ತುಂಬ ಅದ್ಭುತವಾಗಿ ಬಂದಿದೆ. Thank you so much. ಬಂದು ಎಲ್ಲರೂ ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಒಂದೊಳ್ಳೆ ಹಳ್ಳಿ ಸೊಗಡು, ನಕ್ಕು ಹೊಟ್ಟೆ ನೋವು ಬರೋಷ್ಟು ನಗ್ಬೋದು. ಬನ್ನಿ.
Thank you so much ಎಲ್ಲರಿಗೂ. ಇಷ್ಟು ಜನ ಬಂದಿದ್ದೀರಾ ಇವತ್ತು ಸಿನಿಮಾ ನೋಡೋದಕ್ಕೆ. ಇನ್ನೂ ಹೆಚ್ಚಿಗೆ ಜನ ಬರಲಿ ಅಂತ ಕೇಳ್ಕೊತೀನಿ. ಮೊದಲನೇ ಸಿನಿಮಾ ಹೇಗಿದೆ ರಿವ್ಯೂಸ್ ಅಂತ ನೀವೇ ಹೇಳಬೇಕು. Thank you so much.
So ಒಂದು ಹಳ್ಳಿ ಹುಡುಗಿಯಾಗಿ ನಟಿಸಿದ್ದೀರಿ, ಹೇಗಿತ್ತು? ಎಷ್ಟು ದಿನ ಶೂಟ್ ಮಾಡಿದ್ರಿ? ಎಲ್ಲಿ ಶೂಟ್ ಮಾಡಿದ್ರಿ?
ಇದು ಆಲ್ಮೋಸ್ಟ್ ಮಂಡ್ಯ, ಚನ್ನಪಟ್ಟಣ, ಬಿಡದಿ ಈ ಸೈಡೇ ಶೂಟ್ ಮಾಡಿದ್ದು. ಆ್ಯಂಡ್ ಹಾಗೆ ನನ್ನ ನೇಟಿವ್ ಕೂಡ ಈ ಕೊಳ್ಳೇಗಾಲ, ಮಳವಳ್ಳಿ ಈ ಸೈಡ್ ಆಗಿರೋದ್ರಿಂದ ಸ್ವಲ್ಪ ನಂಗೆ ಸ್ಲ್ಯಾಂಗ್ಸ್ ಈಸಿ ಆಯಿತು. ಸೊ
ಸೊ ಇನ್ನ ಡೈರೆಕ್ಟರ್ ವಿಜಯ್ ಅವರು ಬಂದು ಇಷ್ಟು ಕಮ್ಮಿ ಬಜೆಟ್ ಅಲ್ಲಿ ಇಷ್ಟು ಒಳ್ಳೆ ಮಾಡಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಹಾಂ, ಹೌದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಪ್ರತಿಯೊಂದು ಕೂಡ ಅವರೇ ಮಾಡ್ತಾಯಿದ್ರು, ಎಲ್ಲನೂ ಮ್ಯಾನೇಜ್ ಮಾಡ್ತಿದ್ರು. ಆರ್ಟಿಸ್ಟಿಂದ ಹಿಡ್ದು ಫುಲ್ಲು ಎಲ್ಲ ಕೆಲಸನೂ ಅವರೇ ಮಾಡ್ತಾಯಿದ್ರು. ಮತ್ತು ನಾವೆಲ್ಲರೂ ಸೇರಿ ಸಪೋರ್ಟ್ ಮಾಡಬೇಕು. ಆ್ಯಕ್ಚುಲಿ ಇವಾಗಲೂ ಅಷ್ಟೇ, ನಾವು ಮುಂಚೆಯಿಂದನೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ, ಇನ್ನು ಮುಂದೆನೂ ಹೀಗೆ ಸಪೋರ್ಟ್ ಮಾಡ್ತೀವಿ.
Thank you.
ಎಲ್ರಿಗೂ ತುಂಬ thanks. ಇವಾಗ ಇಷ್ಟು ದಿನ ಗಂಟ ನಾವು 4 ವರ್ಷ ಏನು ಸತತವಾಗಿ ಕಷ್ಟಪಟ್ಟಿದ್ವಿ, ಇವತ್ತು ಒಂದು ಪ್ರತಿಫಲ ಸಿಕ್ಕಿದೆ ಅಂತ ಅನ್ನಿಸ್ತಾ ಇದೆ. ಖುಷಿ ಆಯಿತು. ಜನಗಳು ಈಗ ಥಿಯೇಟ್ರಲ್ಲಿ ಬಂದು ಜನ ನೋಡಿ ಹೇಳ್ಬೇಕು ನಮಗೆ ರಿಸಲ್ಟ್ ಹೇಗಿದೆ ಅಂತ. ನಾವು ಅಂದ್ಕೊಂಡಿದ್ದೀವಿ ಅವ್ರು ಕೊಡೋ ದುಡ್ಡಿಗೆ ಮೋಸ ಮಾಡಲ್ಲ, 100% ಎಂಟರ್ಟೈನ್ಮೆಂಟ್ ಕೊಡ್ತೀವಿ, ತುಂಬ ಚೆನ್ನಾಗಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಇಡೀ ಕನ್ನಡ ಜನತೆ ಎಲ್ಲ ಬಂದು ಸಿನಿಮಾ ನೋಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. Thank you.
Movie full fun. Vijayanna next level direction ಅಣ್ಣ. ಮೂವಿ ಮಸ್ತಾಗಿ ಮಾಡೋರಣ್ಣ. ಇವಾಗ ಹಳ್ಳಿಯವರು ನಾರ್ಮಲಾಗಿ ಡೈಲಿ ಡೈಲಿ ರೊಟೀನ್ ಅವ್ರದ್ದು ಹೆಂಗಿರುತ್ತೋ ಅದೇ ಥರ ತೋರಿಸೋರು ಮೂವಿ. ಎಲ್ಲ ಕಡೆ ಲ್ಯಾಗ್ ಆಗಲಿಲ್ಲ, ಸೂಪರ್ ಆಗೈತೆ. ಸ್ಕ್ರೀನ್ ಪ್ಲೇನು ಸೂಪರ್ ಅಣ್ಣ. ಮತ್ತು ವಿನೋದ್ ಗೊಬ್ರ ಬ್ರೋ ಅಲ್ಟಿಮೇಟ್ ಆ್ಯಕ್ಟಿಂಗು. ಎಲ್ಲರೂ ಸ್ಕೋರ್ ಹಿಂಗೆ ಮಾಡ್ಕೊಂಬಂದರೆ ಅವ್ರು ಒಂದು ಸೀನಿಗೆ ಬಂದಿದ ತಕ್ಷಣ ಹಿಂಗೆ ಹೋಗ್ಬಿಡುತ್ತೆ. ಎಲ್ಲರೂ ಅವ್ರು ಬಂದಿದ ತಕ್ಷಣ ನಗು ಆಟೋಮೆಟಿಕ್ಕಾಗಿ ಬರುತ್ತೆ. ನ್ಯಾಚುರಲಾಗಿ ಆ್ಯಕ್ಟ್ ಮಾಡೋರೆ. ಕುಡುಕರು ಹೆಂಗೆ ಮಾಡೋರು ರಿಯಲಿಸ್ಟಿಕ್ಕಾಗಿ ಸಖತ್ತಾಗಿ ಮಾಡೋರೆ. ಮತ್ತು ಮನೆ ಮುಂದೆಗಳು ಆ ಫಂಕ್ಷನ್ ಅಂದರೆ ಹಾಕ್ತಾರೆ ಚಪ್ರ. ಸೂಪರ್ ಆ್ಯಕ್ಟಿಂಗ್ ವಿನೋದ್ ಗೊಬ್ರ, ಸಖತ್ತಾಗಿ ಮಾಡೋರೆ. ಯಾರೂ ಮಾಡ್ಕೊಂಬೇಡಿ ಕೋಪ, ಅವ್ರವ್ರ ಲೈಫಲ್ಲಿ ಯಾರೂ ಮಾಡ್ಕೊಂಬೇಡಿ ಕೋಪ. ದಯವಿಟ್ಟು ಆ ಕೋಪ ಹೋಗ್ಬೇಕು ಅಂದರೆ ಥಿಯೇಟ್ರಿಗೆ ಬಂದು ನೋಡಿ ದಾಸಪ್ಪ. ಚೆನ್ನಾಗೈತಣ್ಣ ದಾಸಪ್ಪ. ಒಂದೇ ಲೈನಲ್ಲಿ ಹೇಳ್ಬೇಕು ಅಂದರೆ ಹಳ್ಳಿಯವ್ರಿಗಂತೂ ಸೂಪರಾಗಿ ಇಷ್ಟ ಆಗುತ್ತೆ. ಸಿಟಿಯವ್ರಿಗೆ ಅದೇನೋ ಗೊತ್ತಿಲ್ಲ. ಅರೆ ನಮ್ಮದು ಹಳ್ಳಿ ಐತೆ, ನಾವು ನಮ್ಮ ಹಳ್ಳಿಗೆ ಹೋಯ್ತೀವಲ್ಲ, ನಮಗೆ ಕನ್ವರ್ಟ್ ಆಗುತ್ತಣ್ಣ. ಸೂಪರ್ ಆಗೈತಣ್ಣ. ವಿಜಯಣ್ಣ ಸೂಪರಾಗಿ ಡೈರೆಕ್ಷನ್ ಮಾಡಿದ್ದೀರಾ. ಇದೇ ಥರ ಕನ್ನಡ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾ ಕೊಡಿ, ನಾವು ಕೇಳ್ಕೊತೀವಿ. ನಾವು ಅವಾಗವಾಗ ಬಂದು ನೋಡ್ತಾ ಇರ್ತೀವಿ, ನಿಮ್ಗೆ ಸಪೋರ್ಟ್ ಮಾಡ್ತಾ ಇರ್ತೀವಿ. ನಮ್ಮ ಕಡೆಯಿಂದ ಸಪೋರ್ಟು ಯಾವಾಗಲೂ ಇರುತ್ತೆ ನಿಮಗೆ.
Thank you.
ತುಂಬ ಜನಕ್ಕೆ ಅವಕಾಶ ಕೊಟ್ಟಿದ್ದೀವಿ ನಾವು. ಒಂದು ಎಮ್ ಸ್ಟಾರ್ ಕ್ಯಾಸ್ಟಿಂಗ್ ಹೌಸ್ ಅಂತ ನಮ್ಮದೇ ಆದ ಒಂದು ಸಂಸ್ಥೆ ಇದೆ. ಈ ಸಿನಿಮಾದಲ್ಲಿ ನನಗೆ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ ನಮ್ಮ ಸ್ನೇಹಿತರಾದರು ವಿಜಯ್ ಕಿಲಾರ. ಬಟ್ ಈ ಸಿನಿಮಾ ನೋಡ್ತಾ ಇದ್ದರೆ ನನಗೆ ಹಳೇ ಬಾಲ್ಯದ ನೆನಪುಗಳು ಬರುತ್ತೆ. ಆವಾಗಿನ ಕಾಲದಲ್ಲೆಲ್ಲ ಹಳ್ಳಿಗಳೆಲ್ಲ ನೀವು ನೋಡಿರ್ಬೋದು, ನಾಟಕ ಡ್ರಾಮಾ ಇದೆಲ್ಲ ನಡೀತಿತ್ತು. ಇವಾಗೆಲ್ಲ ತುಂಬ ನಿಂತೋಗ್ಬಿಟ್ಟಿದೆ ಇವಾಗೆಲ್ಲ ಸಿನಿಮಾ ಇದೆಲ್ಲ ಆದಮೇಲೆ. ಆಮೇಲೆ ಇದೊಂದು ಸಿನಿಮಾ ಅಂತ ಅಂದರೆ ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಈ ನ್ಯಾಚುರಲಾಗಿ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲ. ವಿನೋದ್ ಗೊಬ್ರ ಅವರಾಗಿರಲಿ, ನಮ್ಮ ವಿಜಯ್ ಕಿಲಾರ್ ಅವರಾಗಿರಲಿ, ಸುರಕ್ಷಿತ ಆಗಿರಲಿ, ಮತ್ತು ಮಂಜು ಪಾವಗಡ ಸರ್, ಪ್ರತಿಯೊಬ್ಬರು ಕಲಾವಿದರು ಇಲ್ಲಿ ನಾಟಕೀಯವಾಗಿ ಯಾವುದೇ ಥರ ಪಾತ್ರಗಳು ಮಾಡಿಲ್ಲ, ರಿಯಲೈಸ್ ಆಗಿ. ಆವಾಗ ನೀವು ನೋಡಿರ್ಬೋದು, ರಾಷ್ಟ್ರ ಪ್ರಶಸ್ತಿ ಬಂತು ತಿಥಿ ಅನ್ನೋ ಒಂದು ಸಿನಿಮಾಗೆ. ಅದೇ ಥರ ಇದು ಬೇರೆ ಥರ ಕಂಟೆಂಟು. ಅದೇ ಥರ ರಾಷ್ಟ್ರ ಪ್ರಶಸ್ತಿ ಬರಲಿ ಅಂತ ನಾವು ಆಶಿಸ್ತೀವಿ, ನೋಡಬೇಕು. ವಿಜಯ್ ಕಿಲಾರ್ ಅವರು ತುಂಬ ಅದ್ಭುತವಾಗಿ ಕತೆ ಹೆಣೆದು ಮಾಡಿದ್ದಾರೆ.
ಒಳ್ಳೇದಾಗಲಿ. ಎಲ್ಲರೂ ನಿಮ್ಮ ಹತ್ತಿರದ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನಾವು ಆಶಿಸ್ತೀವಿ. ತುಂಬ ಧನ್ಯವಾದಗಳು.
ಚೆನ್ನಾಗಿತ್ತು. ಎಲ್ಲರಿಗೂ ಕೇಳ್ಕೊಳ್ಳೋದೊಂದೇ, ರಿಕ್ವೆಸ್ಟ್ ಮಾಡ್ಕೊಳ್ಳೋದೊಂದೇ, ನಮ್ಮ ದಾಸಪ್ಪ ಸಿನಿಮಾನ ನೀವು ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ಚಿತ್ರ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟು. ಬಡವ್ರ ಮಕ್ಳಿಗೂ ಸಿನಿಮಾ ಮಾಡೋಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ ಡೈರೆಕ್ಟ್ರು, ಪ್ರೊಡ್ಯೂಸರು. ನೋಡೋ ಚಾನ್ಸ್ ನಮ್ಮನ್ನು ಉದ್ಧಾರ ಮಾಡಿ ಅಷ್ಟೇ. Thank you.
ನಮಸ್ತೆ. ಆಗ್ತಿದೆ, ಖುಷಿ ಆಗ್ತಿದೆ. ಒಂದು ಹಳ್ಳಿ ಸೊಗಡಿನ ಒಂದು ಒಳ್ಳೆ ಸಿನಿಮಾ, ಎಲ್ಲ ಒಂದು ಒಳ್ಳೆ ಟೀಮ್ ಮಾಡಿಕೊಂಡು ಮಾಡಿರೋವಂಥ ಸಿನಿಮಾ ಇದು. ತೀರಾ ಕಮರ್ಷಿಯಲ್ ರೀತಿಯಲ್ಲಿ ಏನು ಪ್ಲ್ಯಾನ್ ಮಾಡಿಲ್ಲ. ಚೆನ್ನಾಗಿದೆ ಎಲ್ಲ. ನೀವೆಲ್ಲ ಸಪೋರ್ಟ್ ಮಾಡಿ, ಎಲ್ಲ ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ ಜನಗಳಂತ ಕೇಳಿ.